ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎರಡು ಮೂರು ಮಹತ್ವದ ಸುದ್ದಿಗಳು ನನ್ನ ಮುಂದೆ ಇವೆ. ಒಂದು, ಈ ಬೆಳಗ್ಗೆ ನಾನು ಮಾತಾಡಿದ ಕುಮಾರಸ್ವಾಮಿ ಅವರ ಭೂಮಿ ಏನಿದೆ, ಭೂಮಿಗೆ ಸಂಬಂಧಪಟ್ಟ ಹಾಗೆ, ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ ಈ ವಿಚಾರ ಇವತ್ತು ನ್ಯಾಯಾಲಯದ ಮುಂದೆ ಬಂದಿತ್ತು. ಅದಾದ ಮೇಲೆ ಕಂದಾಯ ಇಲಾಖೆಯ ಕಾರ್ಯದರ್ಶಿ ಕಟಾರಿಯಾ ಅವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದರಂತೆಯೇ ಸರ್ಕಾರದ ಪರ ವಕೀಲರು ಕೂಡ ನ್ಯಾಯಾಲಯದ ಮುಂದೆ ಕೆಲವು ಮಹತ್ವದ ವಿಚಾರಗಳನ್ನ ಹೇಳಿದ್ದಾರೆ. ಅದರಲ್ಲಿ ಒಂದು ಅಂತ ಅಂದರೆ, 85 ಎಕರೆ ಜಮೀನೇನಿದೆ ಅದು ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಮಂಜೂರಾದ ಬಗ್ಗೆ ಯಾವುದೇ ದಾಖಲೆ ಇಲ್ಲ. ತಾಲೂಕು ಕಚೇರಿಯಲ್ಲಿ ಆ ದಾಖಲೆಗಳು ಕಾಣ್ತಾ ಇಲ್ಲ, ಎಲ್ಲೂ ದಾಖಲೆಗಳೇ ಇಲ್ಲ. ದಾಖಲೆಗಳೇ ಇಲ್ಲ ಅಂದರೆ ಏನು ಅರ್ಥ? ಆ ದಾಖಲೆಗಳನ್ನು ಯಾರು ಎತ್ತಾಕೊಂಡು ಹೋಗಿರ್ತಾರೆ, ಯಾಕೆ ಎತ್ತಾಕೊಂಡು ಹೋಗಿರ್ತಾರೆ? ಸೊ ಈ ವಿಚಾರವನ್ನು ನ್ಯಾಯಾಲಯ ಕೂಡ ಗಂಭೀರವಾಗಿ ತಗೊಂಡಿದೆ, ಅಬ್ಸರ್ವ್ ಮಾಡಿದೆ. ಏನು ನಾಳೆ ಭೂಮಿ ಯಾರು ಇರುತ್ತಾ ಇಲ್ಲ ನೋಡ್ರಪ್ಪ, ಅದು ನಾಪತ್ತೆ ಆಗ್ಬೋದು ಅನ್ನೋ ರೀತಿ ಪ್ರತಿಕ್ರಿಯೆಗಳು ಬರ್ತವೆ. ಸೊ ಅದರಿಂದ ಇದು ಬಹಳ ಮಹತ್ವದ ವಿಚಾರ ಆಗಿದೆ. ಇದಕ್ಕೆ ಯಾವುದೋ ರಾಜಕೀಯ ದ್ವೇಷ ಇನ್ನೊಂದು ಬಳಸಬೇಕಾದ ಅಗತ್ಯ ಕೂಡ ಇಲ್ಲ. ಕುಮಾರಸ್ವಾಮಿ ಅವರ ಬಳಿ ಆ ದಾಖಲೆಗಳು ಇರಬಹುದು, ನನಗೆ ಗೊತ್ತಿಲ್ಲ. ಇದ್ದರೆ ಅವ್ರು ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ಬೇಕು. ಅವರೇನು ಪತ್ರಿಕಾಗೋಷ್ಠಿ ಕರೀತಾರಂತೆ, ಈಗ ದೆಹಲಿಯಲ್ಲಿದ್ದಾರೆ ಅವರು. ಸೊ ಪತ್ರಿಕಾಗೋಷ್ಠಿ ಕರೆದು ಅವರ ಕಡೆ ಇರುವ ದಾಖಲೆಗಳನ್ನು ಅವರು ಬಹಿರಂಗಪಡಿಸ್ತಾರೆ. ಆ ದಾಖಲೆಗಳ ಬಹಿರಂಗ ಆದರೆ ಆವಾಗ ಗೊತ್ತಾಗುತ್ತೆ ಯಾವುದು ಸತ್ಯ ಯಾವುದು ಅಲ್ಲ. ಇದು ಒಂದು. ಇದರಲ್ಲಿ ಒಂದು ರೀತಿಯ ಇಕ್ಕಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಇರ್ಬೋದು. ಆದರೆ ಕುಮಾರಸ್ವಾಮಿಯವರು ಸಂತೋಷ ಪಡುವುದಕ್ಕೆ ಇನ್ನೊಂದು ವಿಚಾರ ಇದೆ, ಅದು ಕುಮಾರಸ್ವಾಮಿಯವರ ಜಯ. ಕುಮಾರಸ್ವಾಮಿಗೆ ಕೇಂದ್ರದ ಮೇಲೆ ಎಂಥ ನಿಯಂತ್ರಣ ಇದೆ ಅನ್ನೋದು ಕೂಡ ತೋರಿಸ್ಕೊಳ್ಳುತ್ತೆ. ಅದೇನು? ಸೊ ರಾಮನಗರ ಜಿಲ್ಲೆಯ ಹೆಸರನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಬದಲಾಯಿಸುವುದಕ್ಕೆ ಉಪಮುಖ್ಯಮಂತ್ರಿ DK Shivakumar ಅವರು ಹೊರಟಿದ್ದರು, ಎಲ್ಲರಿಗೂ ಗೊತ್ತಿದೆ. ಈ ಬಗ್ಗೆ ಸಚಿವ ಸಂಪುಟ ಕೂಡ ತೀರ್ಮಾನ ತೆಗೆದುಕೊಂಡಿತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಈ ಪ್ರಸ್ತಾವನೆ ಏನಿದೆ ಇದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿಲ್ಲ, ಆದರೆ ಸ್ವಲ್ಪ ವೇಟ್ ಮಾಡಿ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂಥ ರಾಜ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು, ಇಲ್ಲ ಕೇಂದ್ರ ಏನಾದರೂ ಮಾಡಲಿ, ನಾವು ನಮ್ಮ ಹಕ್ಕದು, ನಾವು ಬದಲು ಮಾಡ್ತೀವಿ ಅಂತ. ಆದರೆ ಇದಕ್ಕೆ ಅಡ್ಡಿಯನ್ನು ಕೇಂದ್ರ ಸರ್ಕಾರ ಉಂಟು ಮಾಡಿದೆ ಅಂದರೆ, ಕೇಂದ್ರ ಸರ್ಕಾರದಲ್ಲಿ ಭಾಗಿಯಾಗಿರುವ ಕುಮಾರಸ್ವಾಮಿ ಅವರು ಇದನ್ನು ಅಡ್ಡಿಪಡಿಸುವುದರಲ್ಲಿ ಯಶಸ್ವಿಯಾದರು. ಯಾಕೆಂದರೆ ಈ ಹಿಂದೆ ಆಗಿರಲಿಲ್ಲ. ನಾವು ಗುಲ್ಬರ್ಗ ಹೆಸರನ್ನು ಕಲಬುರ್ಗಿ ಅಂತ ಬದಲು ಮಾಡಿದಾಗಲಿ, ಬಿಜಾಪುರ ವಿಜಾಪುರ ಹೆಸರನ್ನು ವಿಜಯಪುರ ಅಂತ ಬದಲಾಯಿಸ್ತಾ ಕೇಂದ್ರ ಸರ್ಕಾರ ಯಾವಾಗಲೂ ತರಲೆ ತಕರಾರು ಮಾಡೇ ಇಲ್ಲ. ಈಗ ರಾಜ್ಯ ಸರ್ಕಾರ ಏನು ಒಂದು ತೀರ್ಮಾನ ತೆಗೆದುಕೊಂಡು ಕಳಿಸುತ್ತೋ ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡುವ ಸಂಪ್ರದಾಯ ಇದೆ. ಆದರೆ ಈ ಬಾರಿ ಈ ಒಂದು ತಡೆ ಒಡ್ಲಾಗಿದೆ. ಇದರ ಹಿಂದೆ ಕುಮಾರಸ್ವಾಮಿ ಇರ್ಬೋದಾ? ಇರಲೇಬೇಕು. ಅವರದು ವಿರೋಧ ಮಾಡಿದ್ದಾರೆ. ರಾಮನಗರ ಅನ್ನುವ ಹೆಸರು ರಾಮನಗರ ಅಂತ ಇರಬೇಕು, ಬೆಂಗಳೂರು ದಕ್ಷಿಣ ಅಂತ ಇರ್ಕೂಡ್ದು. ಇದ್ರೂ ಕೂಡ ಲಿಟಲ್ ಬಿಟ್ ಪಾಲಿಟಿಕ್ಸ್ ಇದೆ. ಆ ಪಾಲಿಟಿಕ್ಸ್ ಏನು ಅಂದರೆ, ಅದು ಬೆಂಗಳೂರು ದಕ್ಷಿಣ ಅಂತ ಬದಲಾದ ತಕ್ಷಣ ಅಲ್ಲಿ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆದರೆ DK Shivakumar ಅವರು ಪ್ರತಿನಿಧಿಸುವ ಕನಕಪುರ ಸೇರಿದಂತೆ ಅಲ್ಲೆಲ್ಲ ಲ್ಯಾಂಡ್ಗಳ ಬೆಲೆ ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ರಾಮನಗರ ಜಿಲ್ಲೆಯಲ್ಲಿ DK Shivakumar ಅವ್ರ ಲ್ಯಾಂಡು ಇರಬಹುದು, ಇದ್ರದ್ದು ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೆ ಮಾಡ್ತಿದ್ದಾರೆ ಅನ್ನೋದು ಕುಮಾರಸ್ವಾಮಿ ಅವರ ತಕರಾರು. ಅದ್ರ ಜೊತೆಗೆ ಬದಲಾವಣೆ ಮಾಡುವ ಕೀರ್ತಿಯನ್ನು ಯಾಕೆ ರೀ DK Shivakumar ಕೊಡಬೇಕು? ನಾನು ಒಕ್ಕಲಿಗ ನಾಯಕ, ಅವರು ಒಕ್ಕಲಿಗ ನಾಯಕರು, ಯಾಕೆ ಅವ್ರಿಗೆ ಜಯ ನಾನೇ ಮಾಡಬೇಕು ಅಂತ ಇರ್ಬೋದು ಅಂತೂ ತಡೆ ಒಡ್ಡಿದ್ದಾರೆ. ಸೊ ಈ ವಿಚಾರದ ಬಗ್ಗೆ ನಾನು ವಿವರವಾಗಿ ಇನ್ನೊಮ್ಮೆ ಮಾತಾಡ್ತೀನಿ. ನಾನು ಇವತ್ತು ಈಗ ಮಾತನಾಡೋಕೆ ಎತ್ತಿಕೊಂಡ ವಿಚಾರ ಬೇರೆ, ಅದು ರನ್ಯಾ ರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಏನದು, ಇಬ್ಬರು ಮಂತ್ರಿಗಳ ಜೊತೆ ಆಕೆಗೆ ಸಂಬಂಧ ಇದೆ, ಸಂಪರ್ಕ ಇದೆ ಅನ್ನುವ ಸುದ್ದಿ ಸತತವಾಗಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆದರೆ ಆ ಸಚಿವರ ಹೆಸರನ್ನು ಬಹಿರಂಗಪಡಿಸ್ತಾ ಇಲ್ಲ. ವೈ? ಮಾಧ್ಯಮಗಳಿಗೆ ಆ ಸಚಿವರ ಹೆಸರು ಗೊತ್ತಿದ್ರೆ ಅವರು ಬಹಿರಂಗಪಡಿಸ್ಬೇಕು. ಗೊತ್ತಿದ್ದು ಅವರು ಬಹಿರಂಗಪಡಿಸ್ತಿಲ್ಲ ಅಂದರೆ ಯಾವ ಉದ್ದೇಶ ಅದು? ಅದೊಂದು ಗಾಳಿಪಟ, ಮಾಧ್ಯಮ ಗಾಳಿಪಟ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಿಗೆ ಮಾನ ಮರ್ಯಾದೆ ಹೊರಟೇ ಹೋಗಿದೆ, ಇಟ್ಟೇ ಇಲ್ಲ. ಯಾವ್ದಾದ್ರು ರಸ್ತೆಯಲ್ಲಿ ಹೋಗೋ ವಿಚಾರಗಳನ್ನ ತಗೊಳ್ಳೋದು ಹೇಳೋದು. ನೀವು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿದರೆ ನೀವು ಅವ್ರ ಹೆಸರನ್ನು ಪ್ರಕಟಿಸಬೇಕು. ಯೂಸ್ವಲಿ ನನ್ನ ಪತ್ರಿಕೋದ್ಯಮದ ಪ್ರಾರಂಭ ದಿನಗಳಲ್ಲಿ when we work with Indian Express group of newspapers, ಕನ್ನಡಪ್ರಭದಲ್ಲಿ ಅಲ್ಲಿ ಅದು ತನಿಖೆ ಮಾಡಿ ತನಿಖಾ ವರದಿಯನ್ನು ಪ್ರಕಟ ಮಾಡ್ತಾ ಇದ್ರು. ಗೋಯಂಕ ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಿದ್ರು. ಆ ಒಂದು ತನಿಖಾ ಪತ್ರಿಕೋದ್ಯಮ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅನ್ನೋದಿತ್ತು, ಗಾಳಿಪಟದ ಜರ್ನಲಿಸಮ್ ಇರಲಿಲ್ಲ, ಬಾಯಿಗೆ ಬಂದ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇವತ್ತು ಮಾಧ್ಯಮ ಅಲ್ಲಿವರೆಗೆ ಬಂದಿದೆ. ಇಬ್ಬರು ಸಚಿವರು ಇಬ್ಬರು ಸಚಿವರು ಅಂತ ಗಾಳಿಪಟ ಹಾರಿಸ್ತಿದ್ದಾರೆ. ಇದರಿಂದ ಸಾಮಾನ್ಯ ಜನ ಇದಾರಲ್ಲ, ಯಾವ ಇಬ್ಬರು ಸಚಿವರು ಅಂತ ತಲೆ ಕೆಡಿಸ್ಕೋಬೇಕು, ಯಾರ್ಯಾರ ಮೇಲೋ ಅನುಮಾನ ಪಡಬೇಕು. ಈ ಸ್ಥಿತಿಯನ್ನು ಯಾಕೆ ಮಾಧ್ಯಮಗಳು ನಿರ್ಮಿಸಬೇಕು?
ನಿಮಗೆ ಆ ಸಚಿವರ ಹೆಸರು ಗೊತ್ತಿಲ್ಲ ಅಂದರೆ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೋಬೇಕು. ಗೊತ್ತಿದೆ ಅಂದರೆ, ಅದು ನಿಜವಾದ ಸುದ್ದಿ ಆಗಿದೆ ಅಂದರೆ you should publish it. ಅದನ್ನು ಪಬ್ಲಿಷ್ ಮಾಡಬೇಕು. ಈ ಸಚಿವರಿಗೆ ಸಂಬಂಧ ಇತ್ತು, ಹೇಗಿತ್ತು, ಏನಿತ್ತು. ಸೊ ಎಲ್ಲೋ ಕಾರ್ಯಕ್ರಮಗಳಲ್ಲಿ ಕೂತ್ಕೊಂಡು ಫೋಟೋ ಇಟ್ಬಿಟ್ಟು ಸಂಬಂಧ ಅಂತ ಹೇಳೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಅವಳ ಮದುವೆ ಆಗಿತ್ತು, ಭಾಳಷ್ಟು ಜನ ಹೋಗಿದ್ರು ರನ್ಯಾರಾವ್ ಮದುವೆಗೆ. ಮದುವೆಗೆ ಹೋದ ತಕ್ಷಣ ಅವ್ರ ಜೊತೆ ಸಂಪರ್ಕ ಇದೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ನಟನ ನಟಿಯರು ಅಂತ ತಕ್ಷಣ ಅವ್ರ ಮದುವೆಗೆ ಹೋಗಿ ಕರೀತಾರೆ, ಕರೆದ ತಕ್ಷಣ ರಾಜಕಾರಣಿಗಳು ಎದ್ದು ಬಿದ್ದು ಉಳಿದೆಲ್ಲ ಕೆಲಸ ಬಿಟ್ಟು ಹೋಗ್ತಾರೆ. ಅದ್ರ ಜೊತೆ ರಾಜಕಾರಣಿಗಳು ಬಹುತೇಕ ಸಂದರ್ಭದಲ್ಲಿ ಮದುವೆಗಳನ್ನ ತಪ್ಪಿಸ್ಕೊಳ್ಳೋದೇ ಇಲ್ಲ. ಅವ್ರ ಪಾಪ್ಯುಲಾರಿಟಿ ಇಟ್ಕೊಳ್ಳೋಕೆ ಮದುವೆಗಳು ಹೋಗೇ ಹೋಗ್ತಾರೆ. ಹಂಗೆ ಹೋದ ತಕ್ಷಣ ಅದು ಅವ್ರ ನಡುವೆ ಸಂಪರ್ಕ ಇತ್ತು ಅಂತ. ಇಬ್ಬರು ಸಚಿವರು ಅದರಲ್ಲಿ ಭಾಗಿಯಾಗಿದ್ದರೆ yes, that is the thing. ಏನು ಚಿನ್ನದ ಕಳ್ಳಸಾಗಾಣಿಕೆಯನ್ನು ಆ ಪ್ರಮಾಣದಲ್ಲಿ ರನ್ಯಾರಾವ್ ಮಾಡಿದ್ರು, ಅದರಲ್ಲಿ ಮಂತ್ರಿಗಳು ಪಾಲುದಾರರಾಗಿದ್ದರೆ, ಅದರಲ್ಲಿ ಅವರು ಕಳ್ಳಸಾಗಾಣಿಕೆಯಲ್ಲಿ ಇನ್ವಾಲ್ವ್ ಆದರೆ they should resign and get out from that post ಅಲ್ವಾ? ಅದನ್ನು ನೀವು ಹೇಳಬೇಕಾದ್ರೆ ನಿಮ್ಮ ಹತ್ರ ದಾಖಲೆಗಳು, ಸಾಕ್ಷ್ಯಾಧಾರಗಳು ಇರಬೇಕು. ಸಾಕ್ಷ್ಯಾಧಾರಗಳು ಇಟ್ಕೊಂಡೆ ನೀವು ಹೆಂಗೆ ಭಾಷಣ ಹೊಡಿತೀರಿ? ಹೌದು, ಗಾಳಿಪಟ ಅಲ್ವ ಇದು? ಮಾಧ್ಯಮದ ಗಾಳಿಪಟ. ಇನ್ನೊಂದು ಮಾಧ್ಯಮದ ಗಾಳಿಪಟದ ಸುದ್ದಿ ಹೇಳ್ತೀನಿ, ಅದು ಅಷ್ಟೇ. ಸೊ ಒಬ್ಬ ಸಚಿವರಿಗೆ, ಯು ಸಿ, ಆ ಸಚಿವರು ತುಮಕೂರಿನವರಂತೆ, ಪ್ರಭಾವಿ ಸಚಿವರಂತೆ. ಅವರನ್ನು ಹನಿ ಟ್ರ್ಯಾಪ್ ಮಾಡೋದಕ್ಕೆ ಇನ್ನೊಬ್ಬ ಪ್ರಭಾವಿ ನಾಯಕರು ಯತ್ನ ಮಾಡಿದ್ರು ಅಂತ ಮಾಧ್ಯಮಗಳು, ಚಾನಲ್ಗಳೇ ಎಸ್ಪೆಷಲಿ ಹೊಡಿತಾ ಇವೆ. ಇಷ್ಟು ಸುದ್ದಿ ಗೊತ್ತಿದ್ದವರಿಗೆ ನಿಮಗೆ ಆ ಸಚಿವರ ಹೆಸರು ಗೊತ್ತಿಲ್ವಾ? ಯಾರು ಹನಿ ಟ್ರ್ಯಾಪಕ್ಕೆ ಯತ್ನ ಮಾಡಿದ್ರು ಅದು ಗೊತ್ತಿಲ್ವಾ? ಸೊ ನಿಮಗದು ಗೊತ್ತಿದ್ರೆ you will have to reveal. ಮುಚ್ಚುಮರೆ ಮಾಡೋದಕ್ಕೇನು? ಅವ್ರ ಹತ್ರ ಕಾಸು ತಗೊಂಡ್ರಿ ಅಂತ ಜನ ಅಂದ್ರೆ ಏನು ಉತ್ತರ ಕೊಡ್ತೀರಿ ನೀವು? Utter nonsense. ಈ ಗಾಳಿಪಟದ ಪತ್ರಿಕೋದ್ಯಮ ಇಡೀ ಪತ್ರಿಕೋದ್ಯಮದ ಪಾವಿತ್ರತೆಯನ್ನು ನಾಶಪಡಿಸಾಕ್ಬಿಟ್ಟಿದೆ. ಜನ ಚೀ ಥೂ ಅಂತ ಹೇಳುವ ಸಿಚುವೇಶನ್ ಬಂದಿದೆ. ನಾನು ಎಲ್ಲೋ ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರ ಜೊತೆ, ಇನ್ನೂ ಕೆಲ ಕಾಲ ಹೋದರೆ ನಾವು ಮಾಧ್ಯಮದಲ್ಲಿ ಕೆಲಸ ಮಾಡಿದವರು ಅಂತ ಹೊರಗಡೆ ಹೇಳೋ ಹಂಗೆ ಇಲ್ಲ, ಕಣ್ಕಂಡಲ್ಲಿ ಜನ ಹೊಡೆಯಲು ಸಿಚುವೇಶನ್ ಬರ್ಬೋದು. ಸಿ, ನೀವು ಹೇಳ್ತೀರಿ ಯಾರೋ ತುಮಕೂರಿನ ಪ್ರಭಾವಿ ಸಚಿವರು ಅಂತ, ಯಾರು ಅಂತ ಅರ್ಥ ಮಾಡ್ಕೋಬೇಕು ಸಾಮಾನ್ಯ ಜನ. ಅದರ ಹಿಂದೆ ಇನ್ನೊಬ್ಬ ಪ್ರಭಾವಿ ನಾಯಕರಿದ್ದಾರೆ, ಅವರು ಹನಿ ಟ್ರ್ಯಾಪ್ ಮಾಡ್ಸೋಕೆ ಹೊರಟಿದ್ರು. ನಿಮ್ಮ ಹತ್ರ ಯಾವ ದಾಖಲೆ ಇದೆ? ನೀವು ದಾಖಲೆ ಇಟ್ಟುಕೊಂಡು ಮಾಡ್ತಾ ಇದ್ದರೆ ಅವ್ರ ಹೆಸರನ್ನ ಯಾಕೆ ರಿವೀಲ್ ಮಾಡ್ತಾ ಇಲ್ಲ? ಇದನ್ನು ಜನ ಪ್ರಶ್ನಿಸ್ಬೇಕು. ಜನ, people should ask them, ask the media. Fine, you are doing a good job, let us tell.
Let us tell to the people. ಹೇಳಿ ಜನರಿಗೆ, ಈ ಸಚಿವರುಗಳು ರನ್ಯಾ ರಾವ್ ಜೊತೆಗೆ ಇವ್ರ ಸಂಪರ್ಕ ಅಂದ್ರೆ ಭಾರ ಅದಲ್ಲ, ಪರಿಚಯ ಇದೆ ಅಂತ ತಕ್ಷಣ ಎಲ್ಲ ಫೋಟೋ ಸಿಕ್ತು ಅಂತ ತಕ್ಷಣ ಅವರು ವ್ಯವಹಾರದಲ್ಲಿದ್ದಾರೆ ಅಂತಲ್ಲ. ಅವಳ ಕಳ್ಳ ಸಾಗಾಣಿಕೆ ಏನಿದೆ, ಚಿನ್ನದ ಕಳ್ಳ, ಅದರಲ್ಲೇ ಭಾಗಿದಾರರಾಗಿದ್ದಾರೆ ಅವರು. ಅದು ಇನ್ವೆಸ್ಟಿಗೇಟ್ ಮಾಡೋಂಥದ್ದು. ಆ ಸಚಿವರು ಭಾಗಿದಾರರಾದರೆ ವಿತ್ ದಾಖಲೆ ರಿವೀಲ್ ಮಾಡಿ ಆ ಸಚಿವರು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಂಗೆ ಮಾಡಿ, ಅವ್ರಿಗೆಲ್ಲೋ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಮುದ್ದೆ ತಿನ್ನೋ ಕೆಲಸ ಮಾಡಿ. No issue, you should do that. ನನಗೆ ಕೇಳ್ಬೋದು, ನೀವು ಯಾಕೆ ಮಾಡಲ್ಲ ಅಂತ. ನನಗೆ ನನ್ನ ಯು ಸಿ, ನಾನು ಒಬ್ಬನೇ ಇರೋದು, ನಾನು ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ನನ್ನ ಹತ್ರ ಟೀಮ್ ಇಲ್ಲ. ಟೀಮ್ ಇದ್ದರೆ ನಾನು ಮಾಡಿಸ್ತಿದ್ನೋ ಬೇರೆ. ಅದು ಅದೇ ರೀತಿ ಯು ಸಿ ಈ ವಿಚಾರ ಕೂಡ ಹನಿ ಟ್ರ್ಯಾಪ್ ಅಂತ ಎಂಥ ವಾತಾವರಣವನ್ನು ಸೃಷ್ಟಿಸ್ಬಿಡ್ತೀರಿ ನೀವು ಅಂದರೆ, ಇಡೀ ಸಚಿವ ಸಂಪುಟ ಸಚಿವರನ್ನು ಯಾರನ್ನೂ ನಂಬದಿರುವ ಹಾಗೆ ಎಲ್ಲರನ್ನೂ ಸಂಶಯದಿಂದ ನೋಡುವ ವಾತಾವರಣವನ್ನು ಸೃಷ್ಟಿ ಮಾಡಾಕ್ಬಿಡ್ತೀರಿ. Don't you think it is an agenda? Don't you think you are going to tarnish the image of this government? ಈ ಪ್ರಶ್ನೆಗೆ ಮಾಧ್ಯಮ ಉತ್ತರ ಕೊಡಬೇಕು. ನೀವು BJP ಕಾರ್ಯಕರ್ತರೇ ಇರ್ಬೋದು, I have no issue. ನೀವು ನಾಗ್ಪುರದಿಂದ ನೇರವಾಗಿ ಬಂದು ಇಳಿದಿರ್ಬೋದು, I have no issue. ನೀವು RSS ಕಾರ್ಯಕರ್ತರಾಗಿರ್ಬೋದು, ಭಾಳಷ್ಟು ಜನ RSS ಕಾರ್ಯಕರ್ತರು ರಾಜಕೀಯ ವಿಶ್ಲೇಷಕರಾಗಿದ್ದಾರೆ, ನೋ ಇಶ್ಯೂ. ಅದೆಲ್ಲ ನೀವು ಆಗಿರಬಹುದು. ಆದರೆ ನೀವು ಮಾತನಾಡುವಾಗ, ಆರೋಪಿಸುವಾಗ ಸಾಕ್ಷ್ಯಾಧಾರಗಳಿರಬೇಕು, ಅದನ್ನು ಮಾಡಬೇಕು. ನೀವು BJP ಏಜೆಂಟರಾಗಿದ್ದೀರಿ, BJP ಒಳಗಿದ್ದೀರಿ, ಎಲ್ಲ ಸೇರಿಸ್ಬಿಟ್ಟು ಇನ್ವೆಸ್ಟಿಗೇಟ್ ಮಾಡಿಸಿ. ಯೂಸ್ that BJP ಇದನ್ನು ಇನ್ವೆಸ್ಟಿಗೇಟ್ ಬಿಟ್ಟು ಆ ಮಂತ್ರಿಗಳು ರಾಜೀನಾಮೆ ಕೊಡ್ಸೋಂಗೆ ಮಾಡಿ, ಅವ್ರ ಹೆಸರು ಪ್ರಕಟಿಸಿ. ಹಾಗೇನೆ ಯಾರು honey trap honey trap honey trap ಯಾರು ಮಾಡಿಸೋ ಅವ್ರ ಹೆಸರು ರಿವೀಲ್ ಮಾಡಿಸಿ. BJP machinery ಅಂದರೆ ಮಾಧ್ಯಮದ ಮಿಷನರಿ ತಾನೆ. There no difference between all ಮಾಧ್ಯಮಗಳು they are BJP ಕಾರ್ಯಕರ್ತರು ಅಲ್ವಾ? ಅದಕ್ಕೆ ಅವ್ರಿಗೆ ಹಣೆಪಟ್ಟಿ ಬೇರೆ. ನಾವು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ, ಬದನೆಕಾಯಿ ರಾಷ್ಟ್ರೀಯವಾದಿಗಳು. ನೀವು ರಾಷ್ಟ್ರೀಯವಾದಿಗಳಾಗಿದ್ದರೆ ಭಾಳ ಜನ ಮಾತಾಡ್ತಾರೆ ದೇಶ ಪ್ರೇಮ, ದೇಶ ಮುಚ್ಕೊಂಡು ಗಡಿಗೆ ಹೋಗ್ರಿ, ದೇಶ ಪ್ರೇಮ ದೇಶ ಪ್ರೇಮ ಅಂತ ಭಾಷಣ ಹೊಡೆದು ಎಲ್ಲ ಇವ್ರಿಗೆ ಎತ್ಕಟ್ತಿರಲ್ಲ. ಹೋಗ್ಬಿಟ್ಟು ಪಾಕಿಸ್ತಾನ ಚೀನಾ ಗಡಿಗೆ ಹೋಗ್ಬಿಟ್ಟು ಒಂದು ದಿವಸ ಸೇವೆ ಮಾಡಿ ಬರ್ರಪ್ಪ, ಆವಾಗ ನೀವು ರಾಷ್ಟ್ರೀಯವಾದಿಗಳಾಗ್ತೀರಿ ಅಲ್ವಾ? ಅದೇನೂ ಮಾಡೋದಕ್ಕಿಲ್ಲ. ಅಲ್ಲಿ ಯಾರೋ ಜನ ಹೋಗ್ಬೇಕು, ಯಾರೋ ಯುದ್ಧ ಮಾಡಿ ಸಾಯ್ಬೇಕು, ಬಡವ್ರ ಮಕ್ಕಳು ಅಯ್ಸಿ ಹೋಗ್ಬಿಟ್ಟು ಅವರ ಇಡೀ ಅವರ ಹೆಣಗಳು ಬರ್ತವೆ ಗಡಿಯಲ್ಲಿ, ಸತ್ತವ್ರದ್ದು ದುಃಖ ಕಣ್ಣೀರು ಬರುತ್ತೆ. ಆ ಭಾಳ ಬಡ ಜನ ಬದುಕುವ ಒಂದು ದಾರಿ ಆಗುತ್ತೆ ಅಂತಲೂ ಹೋಗಿರ್ತಾರೆ ದೇಶ ಪ್ರೇಮದ ಜೊತೆಗೆ. ಅವರು ಅವ್ರ ಹೆಣಗಳು ಬರ್ತಿರ್ತವೆ, ಅವ್ರ ಕುಟುಂಬದಲ್ಲಿ ಕಣ್ಣೀರಾಗ್ತಾರೆ, ಅವ್ರಿಗೆ ಸಿಗೋದೇನು ಸರ್?
ಆ ಕುಟುಂಬದ ಹೆಣದ ಮೇಲೆ ತಂದು ಭಾರತದ ಅದರ ಧ್ವಜವನ್ನು ಇಟ್ಟು ಗೌರವ ಸಲ್ಲಿಸೋದು ಬಿಟ್ಟರೆ ಅವ್ರ ಬದುಕೇನು, ಅವ್ರ ಕುಟುಂಬದ ಬದುಕೇನು? ಭಾಳಷ್ಟು ಜನ ದುಃಖ ಆಗುತ್ತೆ ಆ ಸೈನಿಕರನ್ನ ನೋಡಿದಾಗ, ಸತ್ ಹೆಣ ಹೋಗಿರ್ತಾರೆ. ಎಲ್ಲ ಕಡೆ ಕೂತ್ಕೊಂಡು ಪ್ರಚಾರ ಇದನ್ನು ಹೊಡೆದ್ಬಿಟ್ಟು ಒಂದು ಇಡೀ ಮಾಧ್ಯಮಗಳು ಇದು ಮಾತ್ರ ಅಲ್ಲ, ಒಂದು ಕಡೆ ಚೀನಾವನ್ನು ಬೈಯೋದು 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 ಬೈಯೋದು, ಚೀನಾ ಹಾಗೆ ಹೀಗೆ ಅಂತ. ಇನ್ನು 50 ವರ್ಷ ಹೋದರೂ ಚೀನಾ ಎದುರಿಸೋದು ಈಸಿ ಅಲ್ಲ ನಮಗೆ, ಕಾಮನ್ ಸೆನ್ಸ್ ಗೊತ್ತಿದೆ, ಅದು ಇಲ್ಲ. ಈ ರೀತಿ ಮಾಧ್ಯಮಗಳಿದೆಯಲ್ಲ. ಸೊ ನನಗನ್ಸೋ ಹಾಗೆ ಈ ದೇಶಭಕ್ತ ಮಾಧ್ಯಮಗಳನ್ನ ದಯವಿಟ್ಟು ಗಡಿಗೆ ಫಸ್ಟ್ ಕಳಿಸಿ. ಈ ದೇಶಭಕ್ತ ಮತ್ತು ರಾಷ್ಟ್ರೀಯವಾದ ಪತ್ರಿಕೋದ್ಯಮಗಳಿದೆಲ್ಲ ಸ್ಟುಡಿಯೋದಲ್ಲಿ ಏರ್ ಕಂಡೀಷನ್ ರೂಮಲ್ಲಿ ಕೂತ್ಕೊಂಡು ಬೆಂಕಿ ಹಚ್ತಾರೆ ನೋಡಿ, ಎಲ್ಲ ಕಡೆ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಚಳಿ ಕಾಯಿಸ್ತಾರೆ. ಅವು ಗಡಿಗೆ ಹೋಗ್ಬೇಕು, ಅವರು ಗಡಿಗೆ ಹೋಗ್ಬಿಟ್ಟು ಗನ್ ಹಿಡ್ಕೊಂಡು ಅಲ್ಲಿ ಬಂದರೆ ಅವ್ರ ದೇಶ ಪ್ರೇಮ, ಇಲ್ದಿದ್ರೆ ಮುಚ್ಕೊಂಡು ನಮ್ಮ ಹಂಗೆ ಇರಬೇಕು. ಅನಗತ್ಯವಾಗಿ ಜನರನ್ನು ಎತ್ತು ಕಟ್ಟೋದು ಇಂಥ ಕೆಲಸಗಳನ್ನ ಮಾಡಬಾರ್ದು. ದೇಶ ಪ್ರೇಮದ ಹೆಸರಿನಲ್ಲಿ should not ಜನರಿಗೆ ಮೋಸ ಮಾಡಬಾರ್ದು. ಸೊ ಅದೇ ರೀತಿ ಈ ರೀತಿಯ ಪತ್ರಿಕೋದ್ಯಮ ಈ ಎರಡು ವಿಚಾರಗಳಲ್ಲಿ ಮಾಧ್ಯಮ ಗಾಳಿಪಟವನ್ನು ಹಾರಿಸೋದು ನಿಲ್ಲಿಸ್ಬೇಕು. ಗಾಳಿಪಟ ಹಾರಿಸದಿದ್ರು ಆ ಗಾಳಿಪಟಕ್ಕೆ ಒಂದು ನೂಲು ಬೇಕಾಗುತ್ತೆ, ಅದಿಲ್ಲದೆ ಅದಕ್ಕೆ ಮತ್ತೆ ಬಾಲಂಗೋಚಿ ಬೇಕಾಗುತ್ತೆ. ಗಾಳಿಪಟಕ್ಕೆ ಒಂದು ಬಾಲಂಗೋಚಿ ಹಿಂದ್ಗಡೆ ಇರುತ್ತೆ, ಬಾಲಂಗೋಚಿ ಕಟ್ಟೆ ಹಾರಿಸ್ಬೇಕು ಅಲ್ವಾ? ಅಲ್ವಾ? ನೀವು BJP ಎನ್ನುವ ಗಾಳಿಪಟ ಏನಿದೆ ಅದರ ಬಾಲಂಗೋಚಿಗಳು ನೀವು ಮಾಧ್ಯಮದವರೇ, ನನಗೇನು ಅನುಮಾನ ಇಲ್ಲ ಅದರಲ್ಲಿ, ಇವೆಲ್ಲ ಬಾಲಂಗೋಚಿಗಳೇ ಅಲ್ವಾ? ಸೊ ಆದರೆ ಆರೋಪ ಮಾಡುವಾಗ ಒಂದು ಗಾಂಭೀರ್ಯ ಬೇಕು. Investigative journalism, I support that. ನಾವೆಲ್ಲ ಅಂಥದ್ರಲ್ಲೇ ಇಂಡಿಯನ್ ಎಕ್ಸ್ಪ್ರೆಸ್ ಇಡೀ ಒಂದು ಸರ್ಕಾರವನ್ನು ನಡಗಿಸಿದ್ದೇವೆ. ಇಂಡಿಯನ್ ಎಕ್ಸ್ಪ್ರೆಸ್ ಇಂದಿರಾ ಗಾಂಧಿಯಿಂದ ಹಿಡಿದು ಯು ಸಿ ಎಮರ್ಜೆನ್ಸಿ ಆ ಸಂದರ್ಭದಲ್ಲಿ ಎಲ್ಲ ಪತ್ರಿಕೆಗಳು ಎಡಿಟೋರಿಯಲನ್ನು ಖಾಲಿ ಬಿಟ್ಟಿದ್ವು. ಗೋಯಂಕ ಇಂದಿರಾ ಗಾಂಧಿಯ ವಿರುದ್ಧ ಚಿಕ್ಕಮಗಳೂರಿನಲ್ಲಿ ಚುನಾವಣೆ ನಡೆದಾಗ ಎಕ್ಸ್ಪ್ರೆಸ್ ಗುಂಪಿನ ಮಾಲಕರಾದ ಗೋಯಂಕ ಅವರು ಭಿಕ್ಷೆ ಕೇಳಿ ಜನರಲ್ಲಿ ದುಡ್ಡು ತಗೊಂಡು ಈ ಸರ್ಕಾರ ಇಂದಿರಾ ಗಾಂಧಿ ಬೀಳಬೇಕು ಅಂತ that was the thing. ಅದೇ ಹಿಸ್ಟ್ರಿ. ಇಂಥ ಹೋರಾಟದ ಇತಿಹಾಸ ಕೂಡ ಪತ್ರಿಕೋದ್ಯಮಕ್ಕಿದೆ. ಅದೆಲ್ಲ ಬಿಟ್ಬಿಟ್ಟು ಸುಳ್ಳು ಗಾಳಿಪಟ. ನಾನು ವೇಟ್ ಮಾಡ್ತೀನಿ, ನೋಡೋಣ ಇನ್ನೊಂದು 2 ದಿವಸ ನಮ್ಮ ಮಾಧ್ಯಮಗಳು ಆ ಮಂತ್ರಿಗಳ ಇಬ್ಬರು ಹೆಸರು ಹೇಳ್ತಾರ ಅಥವಾ ಹಾಗೇನೆ ಇನ್ನೊಂದು 4 ದಿವಸ ಉಜ್ಜಿಬಿಟ್ಟು ಹೊರಟೋಗ್ತಾರ. ಅದೇ ರೀತಿ ಯಾರು you see that honey trap ಅಂದ್ರಲ್ಲ, ಅದನ್ನೇ ಇನ್ವೆಸ್ಟಿಗೇಟ್ ಮಾಡಬೇಕು. ಅದೇನು ಮತ್ತು ಒಬ್ಬೊಬ್ಬರು ಚಾನಲ್ನವರು ಏನು ದುಡ್ಡಿನ ಪ್ರಾಬ್ಲಮೇ ಇಲ್ಲ, ದುಡ್ಡಿನ ಸಮಸ್ಯೆ ಇಲ್ಲ, ಏನಿಲ್ಲ. ಇದೇ ಇನ್ವೆಸ್ಟಿಗೇಟ್ ಮಾಡಿಸಿ, ನಾಲ್ಕು ಜನ ರಿಪೋರ್ಟರ್ ಬೀರಿ, ಹೆಸರು ಯಾರು ಅನ್ನಿ, ಸಾಕ್ಷಿಗಳಂತನ್ನಿ, ಯಾರು ಹನಿ ಟ್ರ್ಯಾಪ್ ಹೇಳಿ, ಯಾವ ಮಂತ್ರಿಗೆ ಹನಿ ಟ್ರ್ಯಾಪ್ ಮಾಡಕ್ಕೆ ಹೊರಟಿದ್ರು. ಸುಮ್ಮನೆ ಅದಿಲ್ಲ ಅಂದರೆ ಬೀಟಿಂಗ್ the bush ಅಂತಾರೆ, ಗಾಳಿ ಗುದ್ದಾಟ ಮಾಡೋದು, ಸುಳ್ಳುಗಳನ್ನು ಹೇಳೋದು. ದೊಡ್ಡ ದೊಡ್ಡ ಅವರಂತೂ ಒಬ್ಬೊಬ್ರು ಕೆಲವಂತೂ ಚಾನಲ್ ಕುತ್ಕೊಬಿಟ್ಟು ಹಬ್ಬ ಶಿವ ಮಹಾನ್ ಪೊಲಿಟಿಕಲ್ ರಿಪೋರ್ಟ್ರು, ಹಿಂಗಾಯ್ತು ಈ ಹನಿ ಟ್ರ್ಯಾಪ್ ಹೀಗಾಯ್ತು, ಇವರೇ ಮಾಡಿಸಿದ್ರು ಅನ್ನೋ ಟೈಪ್, ಹನಿ ಟ್ರ್ಯಾಪ್ ಹೀಗಾಯ್ತು, ಆ ಮಂತ್ರಿಗಳು ಹಿಂಗೆ, ತುಮಕೂರು ಸಚಿವರು ಇವರು ಇಲ್ಲಿ ಬಂದರು. ಹೆಸರು ಹೇಳಪ್ಪ, ಹೆಸರು ಹೇಳಿ ಮೊದಲು, ಯಾರು ಅಂತ ಹೆಸರು ಹೇಳಿ ರಿವೀಲ್ ಮಾಡಿ. ಇಲ್ದಿದ್ರೆ ಈ ಗಾಳಿಪಟ ಹಾರಿಸೋದು ನಿಲ್ಲಿಸಿ. ಗಾಳಿಪಟದ ಪತ್ರಿಕೋದ್ಯಮ ಪತ್ರಿಕೋದ್ಯಮ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.